ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki omni van ಸೇಲಿಗೆ ಬಂದಿದೆ ವೀಕ್ಷಕರೇ. 2016 ಮಾಡಲು, single owner ಗಾಡಿ, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ತಿಳ್ಕೊಳ್ಳಿ ಗಾಡಿ ಬಗ್ಗೆ ಅವ್ರು ಏನೇನು ಮಾಹಿತಿ ಹೇಳಿದಾರೆ ಅಂತ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಒಂದು 2016 ಮಾಡಲ್ದು single owner ಗಾಡಿ ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ ರೀ.
ಅದೇ ನಮ್ಮ second ಸೈಕಲ್ ಯೂಟ್ಯೂಬ್ ಚಾನಲ್ ಅವರು.
ಹಾಂ, ರಾಜು ಇವರಲ್ಲ?
ಹಾಂ ಹೌದು.
ಹಾಂ ಸರ್, ಹೇಳಿರಿ.
ಯಾವ್ದು ಮಾಡಲು?
2016 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
Owner single sir.
ನೀವೇ ಸಿಂಗಲ್ ಓನರಾ?
ಹೌದು ರೀ.
ಓಕೆ, ನಿಮ್ಮ ಹೆಸರಲ್ಲಿದೆಯಾ ಈಗ?
ಹೌದು ಸರ್.
ಓಕೆ, ಎಷ್ಟು ಹೊಡಿದೆ ಗಾಡಿ?
64,000 ರನ್ ಆಗಿದೆ ಸರ್.
ಏನು ಶೋರೂಮ್ ಇಷ್ಟೇನಾ ಹೊರಗಡೆನಾ?
ಇಲ್ಲ ಸರ್, ಶೋರೂಮ್ ಹಿಸ್ಟ್ರಿ ಐತಿ.
ಕಂಪ್ಲೀಟ್ ಶೋರೂಮ್ ಇಷ್ಟೇ?
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಈಗ?
ಒಂದು ಸರ್ವಿಸ್ ಏನು ಹೊರಗೆ ಮಾಡ್ಯಾನ ಸರ್.
ಹಾಂ.
ಹಾಂ ರೀ.
ಒಂದಾ?
ಹೌದು ಸರ್, ಮೊನ್ನೆ ಮೊನ್ನೆ ಮಾಡ್ಸೇನ ಅದು.
ಹಾಂ ಹಾಂ.
ಹಾಂ.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಟೈರ್ ನಾಲ್ಕು ಚೆನ್ನಾಗಿದೆ ಸರ್, ಒಂದು ಸ್ಟೆಪ್ನಿ ಮಾತ್ರ ವೀಕ್ ಐತಿ.
ಹ್ಞೂ.
ಹಾಂ.
Okay, insurance?
Insurance ಐತೆ ಸರ್, ಒಂದು 7 ತಿಂಗಳು ಐತೆ ಸರ್.
7 ತಿಂಗಳು?
ಹೌದು.
ಓಕೆ ಓಕೆ, ಇದು 5 ಸೀಟ್ರಾ 8 ಸೀಟ್ರಾ?
8 ಸೀಟ್ರ್ ಗಾಡಿ ಸರ್. 8 ಸೀಟರ್.
ಓಕೆ, ಈಗ ಅಂದರೆ ಗ್ಯಾಸ್ ಏನಾದರೂ ಇದೆಯಾ LPG ಒಂದೇನಾ?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲು.
ಪೆಟ್ರೋಲಲ್ಲೇ ಓಡ್ತಿದೆಯಾ?
ಹೌದು ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಟೇಪ್ ಉಂಟು ಸರ್, ಟೇಪು, ಸ್ಪೀಕರು.
ಹ್ಞೂ.
ಹಾಂ ರೀ, ಸೀಟ್ ಕವರ್ ಹೊಸ ಇದೈತೆ.
ಹ್ಞೂ.
ಹಾಂ.
ಓಕೆ, ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹಾಂ, ಚೆನ್ನಾಗಿದೆ ಸರ್, ರೆಸ್ಟ್ ಗಿಸ್ಟ್ ಏನಿಲ್ಲ.
ಹ್ಞೂ, ಎಲ್ಲಿ ಏನೂ ರೆಸ್ಟ್ ಬಂದಿಲ್ಲ?
ಇಲ್ಲ ಸರ್, ಬಂದಿಲ್ಲ.
ಓಕೆ, ಆಕ್ಸಿಡೆಂಟು ರೀಪೇಂಟ್ ಆ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಸರ್, ಏನೂ ಹಾಗಿಲ್ಲ.
ಹ್ಞೂ, ಏನು ಟಚಪ್ ಇದಾವೆ ಏನಾದರೂ?
ಇಲ್ಲ ಸರ್, ಟಚಪ್ ಗಿಚಪ್ ಏನೂ ಇಲ್ಲ.
ಹ್ಞೂ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಇಲ್ಲ ಸರ್, ಲೋನ್ ಕ್ಲಿಯರ್ ಉಂಟು.
ಯಾವುದು ಈಗ ಒರಿಜಿನಲ್ ಎಲ್ಲ ನಿಮ್ಮ ಕಡೆ ಇದೆಯಾ?
ಹಾಂ, ಒರಿಜಿನಲ್ ಎಲ್ಲ ನಮ್ಮ ಕಡೆನೇ ಉಂಟು.
ಓಕೆ.
ಹಾಂ ರೀ.
ಈಗ ಗಾಡಿ ತೊಗೊಳೋದು ಏನು ಖರ್ಚಿಲ್ಲ?
ಖರ್ಚೇನಿಲ್ಲ ಸರ್, ಅವರು ಎಕ್ಸ್ಟ್ರಾ ಫಿಟ್ಟಿಂಗ್ ಕ್ಯಾರಿಯರ್ ಒಂದು ಹಾಕ್ಕೋಬೇಕಂದ್ರೆ ಅದೇ ಒಂದೇ ಖರ್ಚು ಸರ್, ಬೇರೆ ಏನೂ ಇಲ್ಲ. ಸರ್ವಿಸಿಂಗ್ ಗಿರ್ವಿಸಿಂಗ್ ಎಲ್ಲ ಮಾಡ್ಯಾರ ಮೊನ್ನೆ.
ಹ್ಞೂ.
ಆಯಿಲ್ ಚೇಂಜ್ ಎಲ್ಲ ಆಗೈತೆ.
ಓಕೆ.
ಹಾಂ ರೀ.
ಓಕೆ ಓಕೆ, ಈಗ ಗಾಡಿ ಇರೋದು ಎಲ್ಲಿ ಸರ್ ಇದು?
Banavasi sir.
Banavasi?
ಹಾಂ ಸರ್, sirsi ತಾಲೂಕು ಬರ್ತೈತಿ.
ಜಿಲ್ಲೆ? sirsi ತಾಲೂಕಾ?
ತಾಲೂಕು ರೀ.
ಜಿಲ್ಲೆ ಯಾವ್ದು ಬರುತ್ತೆ?
ಜಿಲ್ಲಾ ಕಾರವಾರ ಸರ್.
ಕಾರವಾರ ಜಿಲ್ಲೆ, sirsi ತಾಲೂಕು, banavasi.
Sirsi taluk, Banavasi.
Okay, ಸಿರ್ಸಿಯಿಂದ ಎಷ್ಟು ದೂರ ಆಗ್ಬೋದು?
20 ಕಿಲೋಮೀಟ್ರ್ ಆಗ್ತೈತೆ ರೀ.
ಯಾವ ರೂಟ್ ಐತೆ ಸರ್ ಅದು?
ಇದು banavasi ರೂಟ್ ಐತೆ.
ಓಕೆ, ಈಗ ಏನು ಹೇಳ್ತಾರೆ ಗಾಡಿ ರೇಟು?
ಹಾಂ ರೀ. ಸರ್, 275 ಹೇಳ್ತಾ ಇದ್ದೀವಿ ಸರ್.
ಹಾಂ.
ಸ್ವಲ್ಪ ಎದುರುಗಡೆ ಬಂದರೆ ಹೆಚ್ಚು ಕಮ್ಮಿ ಆಗ್ತೈತಿ.
ಹೆಚ್ಚು ಕಮ್ಮಿ ಅಂದರೆ ಎಷ್ಟು ಮಾಡ್ಬೋದು ಕಡಿಮೆ?
ಬರಲಿ ಸರ್, ಗಾಡಿ ನೋಡ್ಕೊಳ್ಳಿ, ಯಾಕಂದರೆ ಅವರು ನೋಡ್ಕೋಬೇಕಲ್ಲ.
ಹ್ಞೂ.
ನೋಡ್ಕೊಳ್ಳಿ ಸರ್.
ಓಕೆ.
ಹಾಂ ರೀ.
ಈಗ 16 ಮಾಡಲಲ್ವಾ, ಅದಕ್ಕೆ 2.75 ಹೇಳಿದ್ರಲ್ಲ?
ಹೌದು ರೀ ಸರ್.
ಹಾಂ ಹಾಂ, ಕಡಿಮೆ ಅಂದರೆ ಅದೇ ನೋಡಿರಿ, 2016 ಮಾಡಲಂದರೆ ಓನರ್ ಸಿಂಗಲ್ಲು, ಕಡಿಮೆ ಓಡಿರೋದ್ರಿಂದ ನಡೀತೈತಿ, ಇಲ್ಲ ಅಂತೇನಿಲ್ಲ.
ಅಲ್ಲ. ಹೌದು ಸರ್.
ಬಟ್ ಸ್ವಲ್ಪ ಇನ್ನೂ ಕಡಿಮೆ ಮಾಡಿದರೆ.
ಅಡ್ಡಿಲ್ಲ ಸರ್, ಮಾಡಿಕೊಡೋಣ.
ಹ್ಞೂ.
ಈಗ ನಿಮ್ಮ ಕಡೆಯಿಂದ ಬಂದ್ಮೇಲೆ ಮಾಡಿಕೊಳ್ಳೇಬೇಕಲ್ಲ ಸರ್.
ಹ್ಞೂ.
ಅಡ್ಡಿಲ್ಲ ಸರ್, ಮಾಡಿಕೊಡ್ತೇವೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಅಡ್ಡಿಲ್ಲ ಅಡ್ಡಿಲ್ಲ ಸರ್. ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಆಯಿತು.
ಅಡ್ಡಿ.
ಕೇಳಿಸ್ಕೊಂಡ್ರೆ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಸಹ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟಿಗೆ ಯಾರೂ ತೊಗೊಳ್ಳಲ್ಲ ವೀಕ್ಷಕರೇ. ಅವ್ರ ಗಾಡಿ ರೇಟ್ ಇರುತ್ತೆ, ಅವ್ರು ಹೇಳ್ತಾರೆ single owner ಆಗಿರೋದು ಸ್ವಲ್ಪ ಡಿಮ್ಯಾಂಡ್ ಮಾಡಿ ಹೇಳ್ತಿದ್ದಾರೆ. ಅವ್ರು ಹೇಳಿರೋ ರೇಟ್ ಯಾರೂ ತೊಗೊಳ್ಳಲ್ಲ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ನಿಮಗೆ ಇಷ್ಟ ಆಯಿತು ಅಂದರೆ ಅಲ್ಲೇ ಒಂದು ವ್ಯವಹಾರ ಕುಂತಾಗ ನಿಮಗೆ ಅವ್ರು ಹೇಳಿರೋ ರೇಟನ್ನು ಕಡಿಮೆ ಆಗುತ್ತೆ ವೀಕ್ಷಕರೇ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ. ಸಿಂಗಲ್ ಓನ್ ಗಾಡಿ ತುಂಬ ಜನ ಹುಡುಕ್ತಿರ್ತಾರೆ, ಅಂಥವ್ರು ಕೂಡ ಶೇರ್ ಮಾಡಿ. ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದಾನೆ. Thank you.